Dr ಶಿವರಾಮ್ ಕಾರಂತ ಬಾಲವನ ಪರ್ಲಡ್ಕ ಪುತ್ತೂರು, ಸಹಾಯಕ ಆಯುಕ್ತರ ಕಾರ್ಯಾಲಯ ಪುತ್ತೂರು ಆಯೋಜನೆ ಮಾಡಿದಂತ Dr ಶಿವರಾಮ್ ಕಾರಂತ ನೂರ ಇಪ್ಪತ್ತ ನಾಲ್ಕನೇ ಜನ್ಮ ದಿನೋತ್ಸವದ Dr ಶಿವರಾಮ್ ಕಾರಂತ ಬಾಲಭವನ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿರುವಂತ ಇವತ್ತು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ ನನ್ನ ಮಾರ್ಗದರ್ಶಕರು, ಆತ್ಮೀಯರು, ಪ್ರಶಾಂತ ಉಪಕುಲಪತಿಗಳು ಮತ್ತು ಹಿರಿಯ ಸಾಹಿತಿಗಳು ಆಗಿರುವಂತ Dr ಬಿ ಎ ವಿವೇಕ ರೈಗಳೇ, ಇನ್ನೊಬ್ಬರು ಇವತ್ತು ಪ್ರಶಸ್ತಿ ಸ್ವೀಕಾರ ಮಾಡಿದಂತ ಹಿರಿಯ ಶಿಕ್ಷಣ ತಜ್ಞರು ಮತ್ತು ಶಿಕ್ಷಣ ಸಾಹಿತಿ ಆಗಿರುವಂತ Dr ಎನ್ ಸುಕುಮಾರ್ ಗೌಡ್ರೆ, ಪುತ್ತೂರಿನ ಅಸಿಸ್ಟೆಂಟ್ ಕಮಿಷನರ್ ಆಗಿರುವಂತ ಸ್ಟೆಲ್ಲಾ ವರ್ಗೀಸ್ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತ ರಾಜೇಶ್ ಜಿ ಅವರೇ, ಶಿವ Dr ಶಿವರಾಮ್ ಕಾರಂತ್ ಅವರ ಪುತ್ರಿಯಾಗಿರುವಂತ ಶ್ರೀಮತಿ ಕ್ಷಮಾರಾವ್ ಅವರೇ, ಹಿರಿಯ ಸಾಹಿತಿಗಳಾಗಿರುವಂತ ಎಂ ಶಾಂತಾರಾಮ್ ರಾವ್ ಅವರೇ, ಪ್ರಶಾಂತ ಪ್ರಾಧ್ಯಾಪಕರು ಆಗಿರುವಂತ Dr ತಾತಾಜೆ ವಸಂತ್ ಕುಮಾರ್ ಅವರೇ, ಪ್ರಶಾಂತ ಪ್ರಾಂಶುಪಾಲರು ಮಹಿಳಾ ಪದವಿ ಪೂರ್ವ ಕಾಲೇಜು ಈ ಇವತ್ತಿನ ಸಮಿತಿಯ ಸದಸ್ಯರಾಗಿರುವಂತ ಕ್ಲೇವರ್ ಡಿಸೋಜ ಅವರೇ, ಉಮೇಶ್ ನಾಯಕ್ ಅವರೇ, ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಪಂಜಗುಡ್ಡೆ ಈಶ್ವರ್ ಭಟ್ ಅವರೇ, ವಲಯಾಧಿಕಾರಿಯಾದಂತ ಅರಣ್ಯಾಧಿಕಾರಿಯಾಗಿರುವಂತಹ ಕಿರಣ್ ಅವರೇ, ವೇದಿಕೆಯ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂತಹ ಎಲ್ಲ ಹಿರಿಯ ಸಾಹಿತಿಗಳೇ, ಅಧ್ಯಾಪಕ ವೃಂದದವರೇ, ಬಂಧುಗಳೇ, ಮಕ್ಕಳೇ, ಮಾಧ್ಯಮದ ಮಿತ್ರರೇ, ಬಹುಶಃ ಶಿವರಾಮ್ ಕಾರಂತರವರು ಈ ಪುತ್ತೂರಿನಲ್ಲಿ ಇರುವಂತದ್ದು ನಮಗೆಲ್ಲ ಇವತ್ತು ನಮ್ಮ ಹೆಮ್ಮೆ ಅಂತ ನಾವು ಹೇಳ್ಬೋದು. ಈಗ ತುಂಬಾ ಜನ ಶಿವ Dr ಶಿವರಾಮ್ ಕಾರಂತರ ಬಗ್ಗೆ ಮಾತಾಡಿದ್ದಾರೆ. ಶಿವರಾಮ್ ಕಾರಂತರವರ ಪೂರ್ಣ ಹೆಸರು ಕೋಟ ಶ್ರೀನಿವಾಸ್ ಶಿವರಾಮ್ ಕಾರಂತ ಅಂತ. ಅವರ ಜನ್ಮದಿನ ಅಕ್ಟೋಬರ್ ಹತ್ತು ಎರಡು ಸಾವಿರದ ಒಂಬೈನೂರ ಎರಡು. ಅವರು ಕಾದಂಬರಿ, ನಾಟಕಕಾರ, ಸಂಶೋಧಕ, ಸಾಂಸ್ಕೃತಿಕ ಸಾಂಸ್ಕೃತಿಕ ಚಿಂತಕ, ಚಲನಚಿತ್ರ ನಿರ್ದೇಶಕ, ಸಾಹಿತ್ಯದಲ್ಲಿ ಸುಮಾರು ಕೊಡುಗೆಗಳನ್ನು ಈ ರಾಜ್ಯಕ್ಕೆ ಕೊಟ್ಟವರು. ಸುಮಾರು ನಾನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಪುಸ್ತಕಗಳನ್ನು, ಕಾದಂಬರಿಗಳನ್ನು, ಪ್ರಬಂಧಗಳನ್ನು, ಜೀವನ ಚರಿತ್ರೆ, ಮಕ್ಕಳ ಸಾಹಿತ್ಯ, ವಿಜ್ಞಾನ ಸಾಹಿತ್ಯಗಳನ್ನು ಬರೆದಿದ್ದಾರೆ ಅಂತ ಹೇಳ್ತಾರೆ. ಅವರ ಚೋಮನ ನುಡಿ ಚೋಮನ ನುಡಿ ಅಲ್ಲ, ದುಡಿ, ಚೋಮನ ದುಡಿ ಅನ್ನುವ ಒಂದು ಕೃತಿ ಬಹು ಎಲ್ರಿಗೂ ಗೊತ್ತಿರುವಂತದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಪದ್ಮಭೂಷಣವನ್ನು ಸ್ವೀಕರಿಸಲು ಅವರು ನಿರಾಕರಿಸಿದ್ದಾರೆ. ಸುಮಾರು ಚಿತ್ರರಂಗದಲ್ಲಿ ಕೂಡ ಅಭಿನಯವನ್ನು ಮಾಡಿದ್ದಾರೆ. ಹಲವು ನಾಟಕಗಳು, ಚಲನಚಿತ್ರ, ಮಕ್ಕಳ ನಾಟಕಗಳನ್ನು ಕೂಡ ನಿರ್ದೇಶನ ಮಾಡಿದ್ದಾರೆ. ಪರಿಸರದ ಬಗ್ಗೆ ಅತ್ಯಂತ ಕಾಳಜಿ ಉಳ್ಳವರು. ವಿಜ್ಞಾನ ಜಾಗೃತಿ ಮತ್ತು ಪರಿಸರದ ಸಂರಕ್ಷಣೆ ಬಗ್ಗೆ ಹಲವು ಬರಹಗಳನ್ನು ಬರೆದಿದ್ದಾರೆ. ಶಿವರಾಮ ಕಾರಂತರ ಬಹುಮುಖ ಪ್ರತಿಭೆಯ ಪ್ರತೀಕವಾಗಿದೆ. ಅವರ ಜನ್ಮದಿನವು ಬಹುಶಃ ಇವತ್ತು ನಾವು ಆಚರಿಸುವ ಮುಖಾಂತರ ಪುತ್ತೂರಿನಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತದ್ದಾಗಿದೆ. ಈಗ ಮಾತಾಡುವಾಗ ಹಲವು ವಿಚಾರಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ನನ್ನ ಮಾರ್ಗದರ್ಶಕರಾದಂತಹ B A doctor B A Vivek ರೈಗಳು ಒಂದು ವಿಚಾರವನ್ನು ಉಲ್ಲೇಖ ಮಾಡಿದರು. ನನಗೆ ಯಾವಾಗಲೂ ಅವರು ಕರೆ ಮಾಡಿ ಹೇಳ್ತಾ ಇದ್ರು. ಈಗ ಅವರ ಭಾಷಣದಲ್ಲಿ ಮಾಡುವಾಗ ಮಾತಾಡುವಾಗ ಹೇಳಿದ್ರು, ನಾನು ಹಿಂದೆ ಎರಡು ವರ್ಷದ ಹಿಂದೆ ನನ್ನನ್ನು ಕರೆದಿದ್ರು, ಆದರೆ ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಆ ನಂತರ ಪುನಃ ಎರಡು ವರ್ಷದ ನಂತರ ಅವರನ್ನು ಕರೆಯುವಂತದ್ದು ಆಗಿದೆ ಅಂತ. ನಿಮ್ಮನ್ನು ಕರೆಯುವುದು ನಿಮಗೆ ಪ್ರಶಸ್ತಿ ಕೊಡುವುದಲ್ಲ ಸರ್, ನಮಗೆ ನಿಮ್ಮನ್ನು ಕರೆಯುವಂತದ್ದು ಹೆಮ್ಮೆ ಅಂತ ನಾವು ತಿಳ್ಕೊಂಡಿದ್ದೀವಿ. You are the valuable person for Puttur. ನಾವು ಅದನ್ನು ಎಲ್ಲಿ ಹೋದ್ರು ನಮ್ಗೆ ಎರಡು ಸಲ ಅವರಿಗೆ ಪ್ರಶಸ್ತಿ ಕೊಡುವಂತ ಅವಕಾಶ ನನಗೆ ಸಿಕ್ಕಿದೆ. ನಾನು ಸಿಂಡಿಕೇಟ್ ಮೆಂಬರ್ ಆಗಿದ್ದಾಗ ಅವರಿಗೆ Mangaluru ಸಿಂಡಿಕೇಟ್ ನ ಡಾಕ್ಟರೇಟ್ ಪ್ರಶಸ್ತಿಯನ್ನು ನಾವು ಕೊಡುವಾಗ ನಾವು ಅವರಿಗೆ ಕರೆ ಮಾಡಿದ್ದೀವಿ. ಆಗ ಅವರು ಹೇಳಿದ್ರು, ನನಗೆ ಡಾಕ್ಟರೇಟ್ ಮೊದಲೇ ಸಿಕ್ಕಿದೆ, ನನಗೆ ಅಗತ್ಯ ಇಲ್ಲ, ಆದ್ರೂ ಕೇಳದೆ ಒಬ್ಬರು ಪ್ರಶಸ್ತಿ ಸಿಗುವುದಂತ ಹೇಳಿದ್ರೆ ನಿಮಗೆ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಪದವಿಗಳನ್ನು ಕೊಡಿ, ಪ್ರಶಸ್ತಿಗಳನ್ನು ಕೊಡಿ ಅಂತ ಕೇಳುವವರೇ ಜಾಸ್ತಿ. ಅದೇ ಡಾಕ್ಟರೇಟ್ ಕೊಡುವಾಗಲೂ ಕೂಡ ಹೇಳಿದ್ರು, ನನಗೆ ಅದರ ಅಗತ್ಯ ಇಲ್ಲ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ನಾವು ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು ಎರಡು ವರ್ಷದ ಹಿಂದೆ ಕೇಳಿದ್ರು, ಪುನಃ ನಿಮ್ಮನ್ನು ಹುಡುಕಿಕೊಂಡು ಬಂದು ಕೊಡುವಂತ ಕೆಲಸ ನಾನು ಮಾಡಿದಲ್ಲ, ನೀವು ಮಾಡಿರುವಂತಹ ಸಾಧನೆಗೆ ಅದು ಸಿಕ್ಕಿದೆ ಅಂತ ನಮ್ಮ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಒಂದಷ್ಟು ಪುತ್ತೂರಿನ ಬಗ್ಗೆ ಅವರ ಕಾಳಜಿ, ಅವರು ಕೂಡ ಜೂನಿಯರ್ ಕಾಲೇಜಿನಲ್ಲಿ ಕಲಿತವರು, ನಾನು ಕೂಡ ಜೂನಿಯರ್ ಕಾಲೇಜಿನಲ್ಲಿ ಕಲಿತವನು. ನಿಮ್ಮಿಂದ ನೀವು ಜೂನಿಯರ್ ಕಾಲೇಜಿಗೆ ಹೋಗುವಾಗ ನಾನು ಹುಟ್ಟಿರ್ಲಿಲ್ಲ. ಆ ನಂತರ ಅವರಿಗೆ ಭಾಷಣ ಮಾಡುವಾಗ ಕೇಳ್ತಾ ಇದ್ದೆ, ಅರವತ್ತ ಎಂಟರಲ್ಲಿ ಅರವತ್ತ ಮೂರರಲ್ಲಿ ಅವ್ರು ನಡ್ಕೊಂಡು ಬರುವಾಗ ಆಗ ನಾವು ಹುಟ್ಲಿಲ್ಲ, ತಾಯಿಯ ಹೊಟ್ಟೆಯಲ್ಲಿ ಕೂಡ ಇರ್ಲಿಲ್ಲ. ಆದ್ರೂ ನಿಮ್ಮ ನಾವು ಮಾಡಿರುವಂತಹ ಸಾಧನೆಗಳು ಏನಿದ್ರು, ನೀವು ಮಾಡಿರುವಂತಹ ವಿಚಾರಗಳು, ನೀವು ಮಾಡಿರುವ ಪಟ್ಟಿರುವಂತಹ ಕಷ್ಟ, ಅದರ ಮುಂದೆ ಏನು ಇಲ್ಲ ಅಂತ ನಮ್ಮ ಅನಿಸಿಕೆ. ಜೊತೆಯಲ್ಲಿ ಒಂದೆರಡು ವಿಚಾರಗಳನ್ನು ನಮ್ಮ ಕಿವಿಗೆ ಹಾಕಿದ್ರಿ. ಈ ಬಾಲಭವನವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅವರ ಮಗಳು ಕೂಡ ಅವರ ಒಂದು ವಿಚಾರಗಳನ್ನು ನಮ್ಮ ಮುಂದಿಟ್ಟಿದ್ದಾರೆ. ನಾವು ಈಗಲೇ ಒಂದು ಕಮಿಟಿಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಅಭಿವೃದ್ಧಿ ಇಷ್ಟುವರೆಗೆ ಈ ಬಾಲಭವನದ ಬಗ್ಗೆ ನನಗೂ ಕೂಡ ಅಷ್ಟೊಂದು ಆಸಕ್ತಿಗಳು ಇರಲಿಲ್ಲ, ಅಂತ ಅದರ ಬಗ್ಗೆ ನಾನು ಅಷ್ಟು ಗಮನವನ್ನು ಕೊಟ್ಟಿಲ್ಲ. ನನ್ನ ಮಾಧ್ಯಮ ಮಿತ್ರರು ಮೊನ್ನೆಯಿಂದ ನನಗೆ ಒಂದು ವರ್ಷದಿಂದ ಹೇಳ್ತಾ ಇದ್ದಾರೆ, ನೀವು ಬಾಲವನವನ್ನು ಬಿಟ್ಟು ಬಾಕಿ ಎಲ್ಲ ಕೆಲಸವನ್ನು ಗಮನವನ್ನು ಕೊಡ್ತೇವೆ, ಅದರ ಬಗ್ಗೆ ಒಂದಷ್ಟು ಗಮನವನ್ನು ಕೊಡಬೇಕು ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ಖಂಡಿತ ಮುಂದಿನ ದಿವಸಗಳಲ್ಲಿ ಬಾಲವನವನ್ನು ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವ ಎಲ್ಲ ಪರಿಕಲ್ಪನೆಗಳನ್ನು ಇಟ್ಟುಕೊಂಡು ಒಂದು ಕಮಿಟಿಯನ್ನು ಮಾಡಿ ಇವತ್ತು ಏನು ಕೊಟ್ಟಿಗೆಹಾರದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಆ ಅಭಿವೃದ್ಧಿ ಕೇಂದ್ರದ ತರ ಅಲ್ಲಿ ಮಾಡಿದ್ದಾರೆ. ಆ ಪರಿಕಲ್ಪನೆಯನ್ನು ಇಟ್ಕೊಂಡು ಆಗಲೇ ಅದೇ ರೀತಿ ನಮ್ಮ ಕುವೆಂಪು ಅವರ ಮನೆ ಅದು ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅನ್ನುವ ವಿಚಾರವನ್ನು ನಾನು ಕೇಳಿದ್ದೀನಿ. ಒಂದು ತಂಡವನ್ನು ಮಾಡಿ ಅಲ್ಲಿ ಹೋಗಿ ಅದನ್ನೆಲ್ಲ ನೋಡಿಕೊಂಡು ಅದೇ ರೀತಿಯಲ್ಲಿ ಇಡೀ ಅವರ ಮಗಳು ಹೇಳಿದ ತರ ಯಾವುದೇ ಪ್ರಕೃತಿಗೆ ತೊಂದರೆಯಾಗದ ರೀತಿಯಲ್ಲಿ ಏನು ಮರ ಇದನ್ನೆಲ್ಲ ಇಟ್ಕೊಂಡು ಬಂದಿದ್ದಾರೆ, ಅದನ್ನು ಯಾವ ರೀತಿ ಇದನ್ನು ಜೋಡಿಸ್ಕೊಳ್ಬಹುದು ಆ ದೃಷ್ಟಿಕೋನ ಇಟ್ಕೊಂಡು ಈ ಬಾಲವನವನ್ನು ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಮಾಡುವಂತ ಕೆಲಸವನ್ನು ನಾವು ಖಂಡಿತ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿ, ಜೊತೆಯಲ್ಲಿ ಇಷ್ಟು ಹೊತ್ತು ಎಲ್ಲ ತಾವು ಕೂಡ ತುಂಬಾ ಹೊತ್ತು ಕಾದಿದ್ದೀರಿ. ನಮಗೆಲ್ಲ ಸಮಯ ನೀವು ಹೇಳಿದ್ರೆ ಎರಡು ಗಂಟೆಗೆ ನಮ್ಮನ್ನು ಬಿಡಬೇಕು ಅಂತ. ಆದ್ರೂ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಿ, ಎಲ್ಲ ಅಧಿಕಾರಿಗಳು. ಇವತ್ತು ನಮ್ಮ ಎ ಸಿ ಅಸಿಸ್ಟೆಂಟ್ ಕಮಿಷನರ್ ಕಚೇರಿಯ ಎಲ್ಲ ಸಿಬ್ಬಂದಿಗಳು ನಮ್ಮ ಅಷ್ಟೇ ಎ ಸಿ ಅವರನ್ನು ಸೇರಿ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ಕಳೆದ ವರ್ಷ ನಮಗೆ ಇದನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಬ್ರು ಕಳೆದ ವರ್ಷ ಇದ್ದ ಎ ಸಿ ಅವರು ಕೂಡ ಇದರಲ್ಲಿ ಆಸಕ್ತಿ ವಹಿಸಿದ್ರು. ಆದ್ರೆ ಅವರು ಟ್ರಾನ್ಸ್ಫರ್ ಆಗಿ ಹೋಗುವಾಗ ಅವರು ಪ್ರಮೋಷನ್ ಆಗಿ ಟ್ರಾನ್ಸ್ಫರ್ ಆಗಿ ಹೋದ್ರು. ಆಗ ಎ ಸಿ ಅವರು ಬರೋ ಮಧ್ಯ ಟೈಮಲ್ಲಿ ನಾವು ಅದನ್ನು ಮಿಸ್ ಮಾಡ್ಕೊಂಡಿದ್ದೀವಿ, ಅಂದ್ರೆ ತಮಗೆ ತಪ್ಪಿ ಹೋಗಿದೆ. ಅದನ್ನು ಸೇರಿಸಿ ಆ ಪ್ರಶಸ್ತಿ ಪ್ರದಾನವನ್ನು ಈ ವರ್ಷ ಎ ಸಿ ಅವರು ಕೂಡ ಆಸಕ್ತಿ.